ಸ್ನೇಹಿತರೆ ನಮಸ್ಕಾರ. 2024 ಮುಗಿದು 2025 ಈಗಾಗಲೇ ಬಂದಿದೆ. ಸೊ ನಾನು ಗುಬ್ಬಚ್ಚಿ ಸತೀಶ್. 2024ರಲ್ಲಿ ನಾನು ಭಾಳ ಸಿನಿಮಾಗಳನ್ನ ಥಿಯೇಟ್ರಲ್ಲೇ ನೋಡಿದೆ. ಸೊ ಅದ್ರ ಬಗ್ಗೆ ಯಾವ್ಯಾವ ಸಿನಿಮಾಗಳು ನೋಡಿದೆ, ಯಾವ್ಯಾವ ಸಿನಿಮಾ ಇಷ್ಟ ಆಯಿತು, ಯಾವ ಸಿನಿಮಾ ಇಷ್ಟ ಆಗಲಿಲ್ಲ ಅಂತ ಕೂಡ ನಾನು ಈ ವಿಡಿಯೋದಲ್ಲಿ ಹೇಳ್ತಾ ಇದ್ದೀನಿ. ವಿಡಿಯೋ ಕಡೆ ತನಕ ನೋಡಿ. ಮತ್ತು ಕೆಲವು ಸಿನಿಮಾಗಳ ಬಗ್ಗೆ ಭಾಳ ಅಪರೂಪವಾದ ಕೆಲವು ಅಂಶಗಳನ್ನ ಕೂಡ ಹೇಳ್ತಾ ಇದ್ದೀನಿ. ನನ್ನ ಅನಿಸಿಕೆ ಇದು. 2024ರಲ್ಲಿ ನಾನು ಭಾಳ ಖುಷಿ ಕೊಟ್ಟಂತಹ ಸಿನಿಮಾ ಅಂದರೆ ಚಿಕ್ಕಣ್ಣ ಅವರ ಉಪಾಧ್ಯಕ್ಷ ಸಿನಿಮಾ. ಅನಿಲ್ ಈ ಸಿನಿಮಾದ ನಿರ್ದೇಶಕರು. ಇದನ್ನು ಭಾಳ ಮನೋರಂಜನೆ ಕೊಟ್ಟ ಸಿನಿಮಾ ಅಂತಲೇ ನಾನು ಹೇಳಬೇಕು. 2024ನೇ ಸಾಲಿನಲ್ಲಿ ಭಾಳ ಖುಷಿಯಾಯಿತು. ನನಗೆ ಕಾಮಿಡಿ ಸಿನಿಮಾಗಳು ಭಾಳ ಇಷ್ಟ. ಸಿನಿಮಾ ಉದ್ದೇಶ ನಾವು ಮನರಂಜನೆ ಅಂತ ಹೋಗಿರ್ತೀವಿ. ಸೊ ಅದು ಫುಲ್ಫಿಲ್ ಆಯಿತು ಚಿಕ್ಕಣ್ಣ ಅದರಲ್ಲಿ. ನಾನು ಆ ವಿಡಿಯೋ ರಿವ್ಯೂ ಮಾಡಿದ್ದು ಟಾಪಲ್ಲಿದೆ, ನೀವು ಬೇಕಾದ್ರೆ ನನ್ನ ಯೂಟ್ಯೂಬ್ ಚಾನಲಲ್ಲಿ ನೋಡ್ಬೋದು. ಆಮೇಲೆ ಒಂದು ಬ್ಯಾಚುಲರ್ಸ್ ಪಾರ್ಟಿ ಅಂತ ಒಂದು ಸಿನಿಮಾ ಬಂದಿತ್ತು. ಆ ಬ್ಯಾಚುಲರ್ಸ್ ಪಾರ್ಟಿ ಸಿನಿಮಾ ನನಗೆ ಯೋಗಿ ಅವರೆಲ್ಲ ಮಾಡಿದರು. ಸೊ ನನಗೆ ಅದು ದಿಗಂತು ಯೋಗಿ ಎಲ್ಲ ನನಗೆ ಅಷ್ಟು ಇಷ್ಟ ಆಗಲಿಲ್ಲ ಸಿನಿಮಾ, ಯಾಕಾದರೂ ಹೋಗಿದ್ನೋ ಅನ್ಸೋಂಗಾಗಿತ್ತು. ರಕ್ಷಿತ್ ಶೆಟ್ಟಿ ಪ್ರಮೋಟ್ ಮಾಡಿದ್ರು ಆ ಸಿನಿಮಾನ. ಒಂದು ಸರಳ ಪ್ರೇಮ ಕತೆ ಇನ್ನೊಂದು ಭಾಳ ಅದ್ಭುತವಾದ ಸಿನಿಮಾ ಅಂತ ಅನಿಸಿದ್ದು 2024ರಲ್ಲಿ. ವಿನಯ್ ರಾಜ್ಕುಮಾರ್ ಅವರು ಯಾವುದೇ ಒಂದು ಸೂಪರ್ ಸ್ಟಾರ್ ಅನ್ನೋ ಪಟ್ಟ ಇಲ್ದಲೇ ಅವರು ನಾರ್ಮಲಾಗಿ ಆ್ಯಕ್ಟ್ ಮಾಡ್ತಾರೆ. ಅಂದರೆ ಆ ಥರದ ಸಿನಿಮಾಗಳಲ್ಲಿ ನಾವು ನೋಡ್ಬೋದು ಅವರ ಸಿನಿಮಾಗಳು ನೋಡಿದಾಗ. ಸೊ ಈ ಒಂದು ಸರಳ ಪ್ರೇಮ ಕಥೆನಲ್ಲಿ ಸಿಂಪಲ್ ಸುನಿ ಅವರ ನಿರ್ದೇಶನದಲ್ಲಿ ಬಂದಂತಹ ಒಂದು ಸರಳ ಪ್ರೇಮ ಕಥೆ ವಿನಯ್ ರಾಜ್ಕುಮಾರ್ ಅವರ ಅಭಿನಯದಲ್ಲಿ ಭಾಳ ಇಷ್ಟ ಆಯಿತು. ಸಂಗೀತ, ಹಾಡುಗಳು ಸಿನಿಮಾದಲ್ಲಿ ಇಷ್ಟ ಆಯಿತು. ಭಾಳ ಚೆನ್ನಾಗಿ ಸಿನಿಮಾ ನೋಡಿಸ್ಕೊಳ್ತು. ಯೋಗರಾಜ್ ಭಟ್ ಅವರ ನಿರ್ದೇಶನದ ಕರಟಕ ದಮನಕ ಸಿನಿಮಾ ಅಂತೂ ಶಿವಣ್ಣ ಇದ್ದರು, ಪ್ರಭುದೇವ ಇದ್ದರು. ಆದರೆ ಯಾಕೋ ಈ ಸಿನಿಮಾ ಭಾಳ ಮುಂಚೆನೇ ನಿರಾಸೆ ಇತ್ತು. ಈ ಸಿನಿಮಾ ಬಗ್ಗೆ ನನಗೆ ಒಂದು ಅಸಮಾಧಾನ ಇತ್ತು. ಅದೇ ಕಾರಣಕ್ಕೆ ನಾನು ಈ ಸಿನಿಮಾಗೆ ಹೋಗಲಿಲ್ಲ. ಸಿನಿಮಾ ಕೂಡ ಅಂದ್ಕೊಂಡಂಗೆ ಓಡಲಿಲ್ಲ. ಅದು ಯೋಗರಾಜ್ ಭಟ್ ಅವರು ಇತ್ತೀಚೆಗೆ ಸೃಷ್ಟಿಸಿಕೊಂಡಿರೋ ಒಂದು ಪ್ರಭಾವಳಿ ಇರ್ಬೋದು. ಅವ್ರ ಸಿನಿಮಾಗಳು ಯಾಕೋ ಸರಿಯಾಗಿ ಮಾಡ್ತಾ ಇಲ್ಲ. ಸೊ ನೋಡೋಣ, ಮುಂದೆ ಮನದ ಕಡಲು ಒಂದು ಸಿನಿಮಾ ಬರ್ತಿದೆ, ಈ ವರ್ಷ ಬರುತ್ತೆ. ಇನ್ನೊಂದು ಭಾಳ ಒಂದು ಸಿನಿಮ್ಯಾಟಿಕ್ ಎಕ್ಸ್ಪೀರಿಯನ್ಸ್ ಕೊಟ್ಟಂತಹ ಸಿನಿಮಾ ಅದು ಶಾಕಾಹಾರಿ. ರಂಗಾಯಣ ರಘು ಮತ್ತು ಗೋಪಾಲಕೃಷ್ಣ ದೇಶಪಾಂಡೆ ಇದ್ದರು. ಈ ಸಿನಿಮಾದ ನಿರ್ದೇಶಕರು ಸಂದೀಪ್ ಸುಂಕದ್ದು. ಮತ್ತು ಆ ಒಂದು ಕ್ಯಾಮ್ರಾ ವರ್ಕು, ನಿರ್ದೇಶನ, ಇಡೀ ಕತೆ ಏನಿದೆ ಸಿನಿಮಾದಲ್ಲಿ ತೊಗೊಂಬಂದಿರೋ ರೀತಿ ಒಂದೊಳ್ಳೆ ಅದ್ಭುತವಾದ ಸಿನಿಮಾ ನೋಡಿದಂತಹ ಒಂದು ಅನುಭವವನ್ನು ಸಿನಿಮಾ ಕೊಡ್ತು. ಅದು ಶಾಕಾಹಾರಿ. ನಾನು ಭಾಳ ಪ್ರಮೋಟ್ ಮಾಡಿದೆ ಆ ಸಿನಿಮಾನ ನಾನು ಫೇಸ್ಬುಕ್ಕು ಮತ್ತು ಸೋಷಿಯಲ್ ಮೀಡಿಯಾದಲ್ಲಿ. ಇನ್ನೊಂದು ಹೊಸ ಎಕ್ಸ್ಪೀರಿಯನ್ಸ್ ಟೈಮ್ ಲೈನ್ ಇಟ್ಕೊಂಡು ಮಾಡಿದಂಥ ಸಿನಿಮಾ ಶ್ರೀನಿಧಿ, ಬೆಂಗಳೂರು ಅವರು ನಿರ್ದೇಶನ ಮಾಡಿದ್ದು.
ಬ್ಲಿಂಕ್ ಅಂತ ಅಂದ್ಬಿಟ್ಟು ಅದು ಕೂಡ ಒಂದು ಭಾಳ ಒಂದು ಹೊಸ ಎಕ್ಸ್ಪೀರಿಯನ್ಸ್ ಕೊಡ್ತು. ಬಟ್ ಎಲ್ಲ ಕನ್ಫ್ಯೂಷನ್ಗೆ ಲೀಡ್ ಮಾಡುತ್ತೆ ಅಂತ ಜನ ಎಲ್ಲ ಮಾತಾಡೋಕ್ಕೆ ಶುರು ಮಾಡಿದ್ರಲ್ಲ, ಸೊ ಹಾಗಾಗಿ ಸ್ವಲ್ಪ ಎಲ್ಲೋ ಅದಕ್ಕಿನ್ನ ಸಲ್ಲಬೇಕಾದ್ದು ವ್ಯೂವರ್ಸ್ ಅಷ್ಟು ಸಲ್ಲಿಲ್ಲ ಅಂತ ಅನಿಸುತ್ತೆ. ಬಟ್ ಸಿನಿಮಾ ಒಂದು ಹೊಸ ಪ್ರಯೋಗ, ಭಾಳ ಚೆನ್ನಾಗಿತ್ತು. ಇನ್ನೊಂದು ಒಂದು ಹಾಡಿಂದನೇ ಹಿಟ್ಟಾಗಿತ್ತು, ನಟ ಗಣೇಶ್ ಅವರ ಕೃಷ್ಣಂ ಪ್ರಣಯ ಸಖಿ ಇದು. ಬಟ್ ಈ ಸಿನಿಮಾ ಗಣೇಶ್ ಅವರ ಭಾಳ ಸಿನಿಮಾಗಳಿಗೆ ಹೋಗಿ ಆ ನಿರೀಕ್ಷೆ ನನಗೆ ಮುಟ್ಟಿರಲಿಲ್ಲ ಅವ್ರ ಸಿನಿಮಾಗಳಲ್ಲಿ. ಅವ್ರ ತಪ್ಪಲ್ಲ, ಅವ್ರು ಒಳ್ಳೆ ಪರ್ಫಾರ್ಮರು, ನಿರ್ದೇಶಕರದ್ದು ತಪ್ಪಿರುತ್ತಾ, ಸಿನಿಮಾ ಮಾಡಿದವ್ರು ತಪ್ಪಿರುತ್ತಾ. ಸೊ ಹಂಗಾಗಿ ನಾನು ಈ ಸಿನಿಮಾ ಇನ್ನೂ OTTಲಿದ್ದರೂ ಕೂಡ ನೋಡಿಲ್ಲ. ಆ ಒಂದು ಹಾಡಿಂದನೇ ದ್ವಾಪರ ದಾಟುತ್ತಾ ಅಂತ ಒಂದು ಹಾಡು, ಆ ಸಿಂಗರು ಫೇಮಸ್ ಆದರು, ಮತ್ತು ಫಿಲಮ್ ಕೂಡ ಸೂಪರ್ ಡೂಪರ್ ಹಿಟ್ಟಾಯಿತು. ಆನಂತರ ನಮ್ಮ ದುನಿಯಾ ವಿಜಯ್ ಅವರ ಭೀಮಾ ಸಿನಿಮಾ ನಾನು ಸ್ವಲ್ಪ ಲೇಟಾಗಿ ನೋಡಿದೆ, ಯಾವುದೋ ಬೇರೆ ಕೆಲಸಗಳಲ್ಲಿ ತೊಡಗಿಕೊಂಡಿದ್ದೆ. ಅದು ಡ್ರಗ್ಸ್ ಮಾಫಿಯಾ ಬಗ್ಗೆ ವಿಜಯ್ ಅವರು ಈ ಥರ ಭಾಳಷ್ಟು ಹಿಂದೆ ಒಂದು ಸತಿ ಶಂಕರ್ IPS ಅಂತ ಮಾಡಿದರು. ಆಗಲೂ ಕೂಡ ಒಂದು ಸಾಮಾಜಿಕ ಕಳಕಳಿ ಇಟ್ಕೊಂಡು ಈ ಭೀಮಾ ಸಿನಿಮಾದಲ್ಲಿ ಅವ್ರದ್ದೊಂದು ಹೊಸ ಇದು ಕ್ರಿಯೇಟ್ ಆಗಿದೆ. ಈ ಸಲಾಗ ಭೀಮಾ ನೆಕ್ಸ್ಟ್ ಇನ್ನೊಂದು ಯಾವುದೋ ಮುಂದುವರಿದ ಭಾಗ ಬರುತ್ತೆ ಅಂತ ಕೂಡ ಇದೆ. ಆಮೇಲೆ ನಮ್ಮನ್ನೆಲ್ಲ ಕುತೂಹಲದಲ್ಲಿ ಕೂಡಿಸಿದ್ದು ಈ ವರ್ಷ 2024ರಲ್ಲಿ ಶಿವಣ್ಣ ಅವರ ಭೈರತಿ ರಣಗಲ್ಲು. ಇದು ಮಫ್ತಿ ಪ್ರೀಕ್ವೆಲ್ ಅಂತ ಏನು ಹೇಳಿದರು ನರ್ತನ್ ಅವರ ನಿರ್ದೇಶನದಲ್ಲಿ. ಆ ಮಫ್ತಿಗೆ ನಾವೆಲ್ಲ ಮಾರು ಹೋಗಿದ್ವಿ. ಭೈರತಿ ರಣಗಲ್ ಕೂಡ ನಮ್ಮ ನಿರೀಕ್ಷೆಗೆ ತಕ್ಕಂತೆ ಮೂಡಿಬಂದು ಏನಾಗಿತ್ತು ಮುಂಚೆ ಅನ್ನೋದನ್ನು ತಿಳ್ಕೊಳ್ಳೋ ಒಂದು ಅವಕಾಶ ಕೂಡ ಕೊಡ್ತು. ಸೊ ಇದನ್ನು ಕೂಡ ಭಾಳ ಪ್ರಮೋಟ್ ಆಯಿತು, ಎಲ್ಲ ಕಡೆ ಸಿನಿಮಾ ಚೆನ್ನಾಗಿ ರನ್ ಆಯಿತು, ಒಳ್ಳೆ ಸಕ್ಸಸ್ ಕೂಡ ಕಾಣ್ತು. ಒಂದು ಸೂಪರ್ ಮ್ಯಾನ್ ಸಿನಿಮಾ ಕನ್ನಡದಲ್ಲಿ ಬಂದಿದ್ದು ಶ್ರೀ ಮುರಳಿ ಅವರ, ಡಾಕ್ಟರ್ ಸೂರ್ಯ ಅವರ ನಿರ್ದೇಶನದ. ಇದಕ್ಕೆ ಕತೆ ಬರೆದಿದ್ದು ಪ್ರಶಾಂತ್ ನೀಲ್ ಅವರಂತ. ಬಘೀರಾ ಸಿನಿಮಾ ಕನ್ನಡಕ್ಕೆ ಒಂದು ಸೂಪರ್ ಮ್ಯಾನನ್ನು ಕೊಟ್ಟಂತಹ ಸಿನಿಮಾ ಬಘೀರಾ ಕೂಡ ಒಳ್ಳೆ ಕಂಪೋಸ್ಡ್ ಮೂವಿ, ತುಂಬ ಥ್ರಿಲ್ಲಿಂಗ್ ಆಗಿತ್ತು, ಚೆನ್ನಾಗಿತ್ತು ಸಿನಿಮಾ ಅಂತ ಹೇಳಬೇಕು. ವರ್ಷದ ಅಂತ್ಯದಲ್ಲಿ ಎರಡು ಸಿನಿಮಾ ಬಂತು. ಒಂದು UI, ನಟ ನಿರ್ದೇಶಕ ಉಪೇಂದ್ರ ಅವ್ರದ್ದು. ಸೊ UI cinema ನೋಡಿದವರು ಈಗಲೂ ಕೂಡ ಏನಿದೆ ಇದರಲ್ಲಿ ಫೋಕಸ್, ನಮಗೇನು ಸಿಕ್ಕಿದೆ ಅಂತ ಇನ್ನು ನೋಡ್ತಾ ಇರೋರು ಕೂಡ ಇದ್ದಾರೆ, ನೋಡಿ ಅರ್ಥ ಮಾಡ್ಕೊಂಡವ್ರು ಕೂಡ ಇದ್ದಾರೆ. ಆ ಸಿನಿಮಾ ಉಪೇಂದ್ರ ಅವರ ಹಿಂದಿನ ಸಿನಿಮಾಗಳಿಗೆ ಕಂಪೇರ್ ಮಾಡಿದ್ರೆ ಸ್ವಲ್ಪ ಒಂದು ವೇವ್ ಕ್ರಿಯೇಟ್ ಮಾಡಿದ್ದು ಕಮ್ಮಿ ಇರ್ಬೋದು. ಬಟ್ ಉಪೇಂದ್ರ ಅವರ ಇದನ್ನು ಕಾನ್ಸೆಪ್ಟನ್ನ ಹಲವಾರು ರೀತಿಯಲ್ಲಿ ಕ್ರಿಟಿಕಲಿ ಅಕ್ಲೈಮ್ಡ್ ಮೂವಿ ಅಂತಲೇ ಹೇಳಬೇಕಾಗತ್ತೆ. ಒಂದು ಮಟ್ಟಿಗೆ ಗೆಲುವು ಕೂಡ ಕಾಣ್ತು. ಆಮೇಲೆ ಈ ವರ್ಷದ ಅಂತ್ಯದಲ್ಲಿ ರಿಲೀಸ್ ಆಗಿ ಸೂಪರ್ ಡೂಪರ್ ಹಿಟ್ ಆದಂತಹ ಮತ್ತು ಸುದೀಪ್ ಅಭಿಮಾನಿಗಳಿಗೆ ಒಂದು ಹೊಸ ಥ್ರಿಲ್ಲರನ್ನು, ಕಿಚ್ಚನ್ನು ಕೊಟ್ಟಂತಹ ಸಿನಿಮಾ ಮ್ಯಾಕ್ಸ್. ಸುದೀಪ್ ಅವರ Max maximum mass, Max as maximum mass ಅಂತ. ಆ ಎರಡು ಸಿನಿಮಾನು ನಾನು ಥಿಯೇಟ್ರಲ್ಲೇ ನೋಡಿದೆ.
ಭಾಳ ಖುಷಿ ಕೊಡ್ತು. ಈ ನಡುವೆ ಭಾಳ ಬೇಜಾರಾಗಿದ್ದು, ಬಟ್ ಧ್ರುವ ಸರ್ಜಾ ಒಳ್ಳೆ ಪರ್ಫಾರ್ಮರೇ, ಆ್ಯಕ್ಷನ್ ಪ್ರಿನ್ಸ್ ಅಂತ ಕರಿತೀವಿ. ಮಾರ್ಟಿನ್ ಸಿನಿಮಾ ಟ್ರೈಲರ್ ನೋಡ್ಕೊಂಡು ಹೋದವ್ರಿಗೆ ಸಿನಿಮಾದಲ್ಲೇ ಬೇರೆ ಅಂಶಗಳಿದ್ದು ಭಾಳ ನಿರಾಸೆ ಆಯಿತು ಸಿನಿಮಾದಲ್ಲಿ. ಅವರ ಒಂದು ಓವರಾಲ್ ಸಿನಿಮಾನೇ ಏನೋ ಒಂದು ಕಡೆ ಎಲ್ಲೋ ಮಿಸ್ ಆಯಿತು ಅಂತ ತುಂಬ ದೊಡ್ಡದಾಗಿ ಪ್ರೊಡ್ಯೂಸ್ ಮಾಡಿದರು. ಬಟ್ ಸಿನಿಮಾ ಆಗಿ ಅದು ಮೂಡಿದ್ದು ಅಷ್ಟು ಸರಿಯಾಗಿರಲಿಲ್ಲ, ಇನ್ನೂ ಚೆನ್ನಾಗಿ ಮಾಡಬೇಕಿತ್ತು. ನಿರೀಕ್ಷೆಗೆ ತಕ್ಕಂತೆ ಸಿನಿಮಾ ಇಲ್ದಲೇ ಇದ್ದಿದ್ದಕ್ಕೆ ಸೋತಂತಹ ಉದಾಹರಣೆ ಮಾರ್ಟಿನ್ನು ಲಾಸ್ಟ್ ಇಯರು. ಸೊ ಧನಂಜಯ್ ಅವರ, ಡಾಲಿ ಧನಂಜಯ್ ಅವರ ನಟನೆಯಲ್ಲಿ ಪರಮ್ ಅವರು, ಟಿವಿನವರು, ಸೊ ಅವರು ನಿರ್ದೇಶನ ಮಾಡಿದ ಕೋಟಿ ಸಿನಿಮಾ ಕೂಡ ಭಾಳ ನಿರೀಕ್ಷೆ ಹುಟ್ಟಾಕಿತ್ತು. ಬಟ್ ಅಷ್ಟು ಇದಾಗಲಿಲ್ಲ. ಕೋಟಿ ಹೇಗೆ ಗಳಿಸೋದು ಅಂತ ನಾನು ಕುತೂಹಲದಿಂದ ಹೋಗಿ ನೋಡಿದೆ, ಬಟ್ ಮತ್ತದೇ ಇದು ಅಂತ ಆಯ್ತದು. ಬಟ್ ಸ್ವಲ್ಪ ವೇವ್ ಕ್ರಿಯೇಟ್ ಮಾಡಿತ್ತು ಸಿನಿಮಾ ರಿಲೀಸ್ ಆದಾಗ. ಎಲ್ಲದಕ್ಕಿಂತ ಮುಖ್ಯವಾಗಿ ಕನ್ನಡಕ್ಕೆ ಜೂನಿಯರ್ ಪವರ್ ಸ್ಟಾರ್ ಯುವ ರಾಜ್ಕುಮಾರ್ ಅವರ ಎಂಟ್ರಿ ಆಗಿದ್ದು ಯುವ ಸಿನಿಮಾಯಿಂದ. ಸಂತೋಷ್ ಆನಂದರಾಮ್ ಅವರ ನಿರ್ದೇಶನದಲ್ಲಿ ಭಾಳ ಒಂದು ಪವರ್ಫುಲ್ ಪಾತ್ರವನ್ನು, ಒಬ್ಬ ಸ್ಟಾರನ್ನು ಯುವ ಸಿನಿಮಾದಲ್ಲಿ. ನಾನು ಇದು ಸಿನಿಮಾ ಬೇಗ ರಿಲೀಸ್ ಆಗಿತ್ತು, ಸೊ ನಾನು ಕೂಡ ಮೊದಲನೇ ದಿನ ಅಷ್ಟು ಬೇಗ ಎದ್ದು ಸಿನಿಮಾಗೆ ಹೋಗೋದೇ ಇಲ್ಲ, 9 ಗಂಟೆಗೆ ಹೋಗಿ ಏನು ಮಾಡಿದ್ದಾರೆ ಅಂತ ಕುತೂಹಲಕ್ಕೆ ಹೋಗಿದ್ದೆ. ಒಂದು ಯೂತ್ ಕ್ಯಾರೆಕ್ಟರ್ನ ಇಂಟ್ರೊಡ್ಯೂಸ್ ಮಾಡಿ ನಿರ್ದೇಶಕರು ಮತ್ತು ಯುವ ರಾಜ್ಕುಮಾರ್ ಮತ್ತು ತಂಡ ಕೂಡ ಗೆಲ್ತು ಯುವ ಸಿನಿಮಾ. ಭಾಳ ಪ್ರಯೋಗ ಒಂದು ಕಾಣ್ತು. ರೂಪಾಂತರ ಅನ್ನೋ ಒಂದು ರಾಜ್ ಬಿ ಶೆಟ್ಟಿಯವರ ನಟನೆಯಲ್ಲಿ ಮಿಥಿಲೇಶ್ ಅವರು ನಿರ್ದೇಶನ ಮಾಡಿದ್ದು. ಈ ಸಿನಿಮಾ ನಾನು ಥಿಯೇಟ್ರಿಗೆ ನೋಡೋಕ್ಕಾಗಲಿಲ್ಲ, ನನ್ನ ಟೈಮಿಗೆ ಸಿಗಲಿಲ್ಲ ಇದು ರೂಪಾಂತರ ಅಂತ. ಅದು OTTಲಿದೆ, ನೋಡಬೇಕು. ಮತ್ತು ಶರಣ್ ಅವ್ರದ್ದು ಅವತಾರ ಪುರುಷ 2 ಬಂತು. ಅದು ಯಾಕೋ ನನಗೆ ವಾಮಾಚಾರಗಳಲ್ಲೆಲ್ಲ ಅಷ್ಟು ಆಸಕ್ತಿ ಇಲ್ಲ. ಈ ದೆವ್ವದ್ದು ಮತ್ತು ವಾಮಾಚಾರದ್ದು ಈ ಥರ ಕಂಟೆಂಟ್ ಇರೋ ಸಿನಿಮಾಗಳನ್ನ ನಾನು ಅಷ್ಟು ನೋಡಲಿಕ್ಕೆ ಇಷ್ಟಪಡಲ್ಲ. ಸಾಮಾನ್ಯವಾಗಿ ಅವ್ರು ಏನೇ ಮಾಡಿರೋ ನನಗೆ ಭಯ ಆಗಲ್ಲ. ಆ ರಸ ಅನುಭೂತಿ ನನ್ನಲ್ಲಿ ಉಂಟಾಗಬೇಕು ಅಂತಂದರೆ ಅಷ್ಟು ಎದುರಿಸೋಕ್ಕೆ ಆಗಲ್ವೇನೋ ಯಾರ ಕೈಯಲ್ಲೂ ಗೊತ್ತಿಲ್ಲ. ಅವತಾರ ಪುರುಷ 2 ಎಸ್ಪೆಷಲಿ ವಾಮಾಚಾರದ ಕತೆ ಆಗಿದ್ದರಿಂದ ನಾನು ಅವತಾರ ಪುರುಷ 1 ನೋಡಿದ್ದೆ, ಸೊ 2 ಏನು ನೋಡೋಕ್ಕೆ ಹೋಗಲಿಲ್ಲ. ಆಮೇಲೆ ಇನ್ನೊಂದು ಪ್ರಯೋಗ, ಈ ವಿನಯ್ ರಾಜ್ಕುಮಾರ್ ಅವರು ಮತ್ತೊಂದು ಸಿನಿಮಾ ಪೆಪೆ ಮೂಲಕ ತೆರೆ ಮೇಲೆ ಬಂದರು. ಅದು ಕಾನ್ಸೆಪ್ಟು ಕತೆ ಚೆನ್ನಾಗಿತ್ತು, ಮಲಯಾಳಂ ನಿರ್ದೇಶಕರು. ಬಟ್ ಸಿನಿಮಾ ಓವರಾಲ್ ವಿನಯ್ ರಾಜ್ಕುಮಾರ್ ಅವರ ಪರ್ಫಾರ್ಮೆನ್ಸ್ ಚೆನ್ನಾಗಿದ್ದರೂ ಕೂಡ ಓವರಾಲ್ ಆಗಿ ಅಷ್ಟೇನು ಇದು ಮಾಡಲಿಲ್ಲ. ನಾನು ಅದನ್ನು ಕೂಡ ರಿವ್ಯೂ ಮಾಡಿದ್ದೆ. ಈ ನಡುವೆ ಸಾಕಷ್ಟು ಸಿನಿಮಾಗಳು ಬಂತು. ಕೆರೆಬೇಟೆ ಅಂತ ಒಂದು ಬಂತು, ಸ್ವಲ್ಪ ಹೆಸರು ಮಾಡ್ತದು, ನಾನು ನೋಡೋಕ್ಕಾಗಲಿಲ್ಲ. ಮತ್ಸ್ಯಗಂಧ ಅಂತ ಬಂತು. ಈ ಸಿನಿಮಾ ಟ್ರೈಲರ್ ನೋಡ್ಬಿಟ್ಟು ನಾನು ಭಾಳ ಕುತೂಹಲದಿಂದ ಹೋಗಿದ್ದೆ. ಆ್ಯಕ್ಚುಲಿ ಅವತ್ತು 4-5 ಜನ ಬಂದಿದ್ದರು, 10 ಜನ ಏನೋ 8 ಜನನೋ 10 ಜನನೋ ಇರಬೇಕು ಅಂದ್ಬಿಟ್ಟು ಅಷ್ಟು ಬರಲಿಲ್ಲ ಅಂದ್ಬಿಟ್ಟು ಶೋ ಕ್ಯಾನ್ಸಲ್ ಮಾಡಿದ್ರು. ಆ ಒಂದು ಸಮಯದಿಂದನೇ ಭಾಳಷ್ಟು ಸಿನಿಮಾಗಳಿಗೆ ಮೊದಲನೇ ದಿನ ಹೋಗೋದನ್ನು ಬಿಟ್ಬಿಟ್ಟೆ ನಾನು. ನೆಕ್ಸ್ಟು ಫೋಟೋ ಅಂತ ಬಂದಿತ್ತು. ಶಿವಮ್ಮ ಅಂತ ರಿಷಬ್ ಶೆಟ್ಟಿ ಪ್ರೊಡಕ್ಷನ್ಸ್ ಅವ್ರದ್ದೊಂದು ಶಿವಮ್ಮ ಸಿನಿಮಾ ಬಂದಿತ್ತು, ಅದನ್ನು ಥಿಯೇಟ್ರಿಗೆ ಹೋಗಿ ನೋಡಲಿಲ್ಲ. ಲೈನ್ ಮ್ಯಾನ್ನು, ಓಟು ಅಂತ ಒಂದು ಬಂದಿತ್ತು, ಸಪ್ಲೈಯರ್ ಶಂಕರ, ಮರ್ಫಿ ಅಂತ ಬಂದಿತ್ತು, ಮರ್ಯಾದೆ ಪ್ರಶ್ನೆ ಅಂತ ಬಂದಿತ್ತು, ಮೂರನೇ ಕೃಷ್ಣಪ್ಪ ಅಂತ. ಈ ಮೂರು ಸಿನಿಮಾಗಳು, ಈ ಮರ್ಫಿ, ಮರ್ಯಾದೆ ಪ್ರಶ್ನೆ, ಮೂರನೇ ಕೃಷ್ಣಪ್ಪ ಕ್ರಿಟಿಕಲಿ ಅಕ್ಲೈಮ್ಡ್ ಮೂವೀಸು. ಭಾಳ ಜನ ನೋಡಿದವರು, ವಿಮರ್ಶಕರು ಕೂಡ, ಸಿನಿಮಾ ವಿಮರ್ಶಕರು ಒಪ್ಕೊಂಡಿದ್ದಂತಹ ಸಿನಿಮಾ. ಬಟ್ ನನಗೆ ಥಿಯೇಟ್ರಲ್ಲಿ ನೋಡೋಕ್ಕಾಗಲಿಲ್ಲ. ಇವೆಲ್ಲ ನೋಟ್ ಮಾಡಿ ಇಟ್ಕೊಂಡಿದ್ದೀನಿ. ಈ ವರ್ಷ OTTಲಿ ನೋಡಿ ಖಂಡಿತ ನಿಮಗೆಲ್ಲ ಅದ್ರ ಬಗ್ಗೆ ಹೇಳ್ತೀನಿ. ಮತ್ತು BTS ಅಂತ ಬಂತು, ಒಂದು ಜೂನಿ ಅಂತ ಒಂದು ಸಿನಿಮಾ ಬಂತು. ಈ ನಡುವೆ ಎರಡು ಅಪರೂಪದ ಸಿನಿಮಾಗಳು ಬಂತು, ಸ್ವಲ್ಪ ಸ್ಲೋ ಟ್ರ್ಯಾಕ್ ಇತ್ತು ಅಂದರು. ಸೊ ಅವನ್ನ ಈಗೆಲ್ಲ ಜನ ತಾಳ್ಮೆನ ಕಳ್ಕೊಂಬಿಟ್ಟಿದ್ದಾರೆ. ನನಗೆ ಬದುಕಕ್ಕೆ ಸಖತ್ ತಾಳ್ಮೆ, ಹೆವಿ ತಾಳ್ಮೆ ಬೇಕು ಅಂತ ಒಂದು ನನ್ನ ಫ್ರೆಂಡ್ ಹೇಳ್ತಿರ್ತಾರೆ. ಸಖತ್ ತಾಳ್ಮೆ ಅಲ್ಲ, ಹೆವಿ ತಾಳ್ಮೆ ಬೇಕು ಅಂತ. ಸ್ವಾತಿ ಮುತ್ತಿನ ಮಳೆಯನಿಯೇ ಆ ಟ್ರೈಲರ್ಗಳು ನೋಡಿದಾಗ, ಇಬ್ಬನಿ ತಬ್ಬಿದ ಇಳೆಯಲಿ ಟ್ರೈಲರ್ ನೋಡಿದಾಗ ತುಂಬ ಸ್ಲೋ ಲವ್ ಟ್ರ್ಯಾಕ್ ಅಂತ ಅನ್ಸೋಕ್ಕೆ ಶುರುವಾಯಿತು. ಇವು ಥಿಯೇಟ್ರುಗಳೆಲ್ಲ ಜಾಸ್ತಿ ಜನ ಉಳಿಲಿಲ್ಲ, ಹಂಗಾಗಿ ನೋಡೋಕ್ಕಾಗಲಿಲ್ಲ. ನನಗೆ ಉಪಾಧ್ಯಕ್ಷ, ಯುವ, ಒಂದು ಸರಳ ಪ್ರೇಮಕತೆ, ಕಳೆದ ವರ್ಷ ಭೈರತಿ ರಣಗಲ್ಲು, UI, Max, ಶಾಕಾಹಾರಿ ಇವೆಲ್ಲ, ಮತ್ತು ಬ್ಲಿಂಕ್ ಇವೆಲ್ಲ ಒಂದು ಒಳ್ಳೆಯ ಅನುಭವನ ಕೊಟ್ಟಂಥ ಸಿನಿಮಾಗಳು. ಈ ನಡುವೆ ಮ್ಯಾಟ್ನಿ ಅಂತ ನೀನಾಸಂ ಸತೀಶ್ ಅವ್ರ ಸಿನಿಮಾ ಬಂದಿತ್ತು. Very disappointed movie. Satish Ninasam ಅವರು ಯಾಕೆ ಸಿನಿಮಾ ಮಾಡಿರೋ ದೇವರಾಣೆ ನನಗೆ ಗೊತ್ತಿಲ್ಲ. ಮಾರ್ಟಿನ್ ಅವ್ರ ಸಿನಿಮಾ ಅಂತೂ ತುಂಬ ಬೇಜಾರು ಮಾಡ್ತು. ಎಲ್ಲದಕ್ಕಿಂತ ಜಾಸ್ತಿ ಬೇಜಾರು ಮಾಡಿದ್ದು, ಭಾಳ ನಿರೀಕ್ಷೆ ಇತ್ತು, ನಟ ಜಗ್ಗೇಶ್ ಮತ್ತು ದಿವಂಗತ ನಟ ಗುರುಪ್ರಸಾದ್ ಅವರ ನಿರ್ದೇಶನದಲ್ಲಿ ಬರೋ ರಂಗನಾಯಕ. ನನ್ನಿಂದ ಪ್ರಭಾವಕ್ಕೊಳಗಾಗಿದ್ದ ನನ್ನ ಸ್ನೇಹಿತರೊಬ್ಬರು, ನಾನು ಅವ್ರಿಗೆ ಹೇಳೋಕ್ಕೆ ನಾನೇನೋ ಕೆಲಸದಲ್ಲಿ ಬ್ಯುಸಿ ಇದ್ದೆ, ನಾನು ನೋಡಿ ಸಿನಿಮಾ ಚೆನ್ನಾಗಿದೆ ಅಂತ ಹೇಳ್ತಾ ಇದ್ದಾಗ ಅವ್ರೋಗಿ ನೋಡ್ತಾಯಿದ್ರು. ಆದರೆ ಅವರು ನನ್ನ ಫ್ರೆಂಡ್ ಏನು ಮಾಡಿದ್ರು, ಸತೀಶ್ಕಿನ್ನ ಮುಂಚೆನೇ ನೋಡೋಣ ಅಂತ ಹೋಗಿದ್ರು, ಮೊದಲನೇ ದಿನನೇ ಹೋಗ್ಬಿಟ್ಟಿದ್ದಾರೆ. ಅವರು ಭಾಳ ಹೋಗ್ಬಿಟ್ಟು ಅರ್ಧ ಇಂಟರ್ವ್ಯೂಲಲ್ಲೇ ಫೋನ್ ಮಾಡಿದರು, ಸತೀಶ್ ಅವರೇ ಈ ಸಿನಿಮಾಗೆ ಯಾಕಾದರೂ ಬಂದೆ ಅನ್ನಿಸ್ತಾ ಇದೆ ಅಂತ ಅಂದ್ಬಿಟ್ಟು. ರಂಗನಾಯಕ ತುಂಬ ಡಿಸಪಾಯಿಂಟ್ ಆಗಿದ್ದಿದ್ದು. ಈ ಸಿನಿಮಾ ಇದರಲ್ಲೇ ಕೂಡ ಅವರು ನಮ್ಮ ಮಠ ಗುರುಪ್ರಸಾದ್ ಇನ್ನೆಲ್ಲೂ ಆಗ್ಬಿಡ್ತಾರೆ. ನಂತರ ಭಾಳ ಪೂರ್ ಸಿನಿಮಾ ಅಂತ ಏನೇನೋ ಮಾಡಿಬಿಟ್ಟಿದ್ದಾರೆ ಅಂತ. ಆ ಸಿನಿಮಾ ಕೂಡ ನೋಡೋ ಕುತೂಹಲ ಕೂಡ ಉಳಿದಿಲ್ಲ. ಇಷ್ಟು ಇನ್ನೂ ಕೆಲವು ಸಿನಿಮಾಗಳು ಬಿಟ್ಟಿರ್ಬೋದು, ಬಟ್ ನಾನು ಒಂದು ಕಣ್ಣಿಟ್ಟಿರ್ತೀನಿ ಕನ್ನಡ ಸಿನಿಮಾ ಇಂಡಸ್ಟ್ರಿಯಲ್ಲಿ ಬಹುಮುಖ್ಯವಾಗಿ. ನಾನೊಬ್ಬ ಸಿನಿಮಾ ಪ್ರೇಮಿಯಾಗಿ, ಸಿನಿಮಾ ಆಸಕ್ತನಾಗಿ ನೋಡ್ಬೇಕಂತ ಇಷ್ಟು ಸಿನಿಮಾಗಳನ್ನ ನೋಡಿದೆ. ಕೆಲವೆಲ್ಲ OTTಲಿ ನೋಡ್ಬೇಕಂತ ಪ್ಲ್ಯಾನ್ ಮಾಡಿ ಇಟ್ಕೊಂಡಿದ್ದೀನಿ. ಆದರೂ 2023ರಲ್ಲಿ ಬಂದಂತಹ ಕೆಲವು ಸಿನಿಮಾಗಳನ್ನ ನೋಡೋಕ್ಕಾಗಿಲ್ಲ. ಮುಂದೆ ಅವನ್ನೆಲ್ಲ ನೋಡಿದಾಗ ನಿಮ್ಗೆ ಅದ್ರ ಬಗ್ಗೆ ನನ್ನ ಯೂಟ್ಯೂಬ್ ಚಾನಲು ಮತ್ತು ಫೇಸ್ಬುಕ್ಕಲ್ಲಿ ಮತ್ತು ನಾನು ಎಲ್ಲೆಲ್ಲಿ ಅವೈಲೇಬಲ್ ಇರ್ತೀನೋ ಅಲ್ಲೆಲ್ಲ ಡಿಜಿಟಲ್ ಪ್ಲ್ಯಾಟ್ಫಾರಮಲ್ಲಿ ಅಲ್ಲೆಲ್ಲ ಹಾಕ್ತೀನಿ.
ಎಲ್ಲರಿಗೂ ನಿಮಗೆ 2024ರದ್ದು ಯಾವ ಸಿನಿಮಾ ಭಾಳ ಖುಷಿ ಕೊಡ್ತು ಅಂತ ದಯವಿಟ್ಟು ನನ್ನ ಜೊತೆ ಕಮೆಂಟ್ ಮಾಡಿ ಹಂಚ್ಕೊಳ್ಳಿ ಅಂತ ಹೇಳ್ತಾ, ಈ ವಿಡಿಯೋ ಇಷ್ಟ ಇದ್ದರೆ ಯೂಟ್ಯೂಬಲ್ಲಿ ವಿಡಿಯೋ ನೋಡ್ತಾರೆ ಸಬ್ಸ್ಕ್ರೈಬ್ ಮಾಡಿ, ಫೇಸ್ಬುಕ್ಕಲ್ಲಿ ಮಾಡ್ತಾಯಿದ್ರೆ ನೋಡ್ತಾ ಇದ್ದರೆ ಪೇಜನ್ನು ಫಾಲೋ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಅಥವಾ ಏನಾದರೂ ನನ್ನ ವಿಡಿಯೋದಲ್ಲಿ ಮಿಸ್ಟೇಕ್ ಇದ್ದರೆ ಅದನ್ನು ಕೂಡ ದಯವಿಟ್ಟು ಹೇಳಿ ಅಂತ ಹೇಳ್ತಾ ನಾನು ವಿಡಿಯೋ ಮುಗಿಸ್ತೀನಿ. ಎಲ್ರಿಗೂ ನಮಸ್ಕಾರ.